CCN ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಅರಣ್ಯ ಜೀವ ಪರಿಸ್ಥಿತಿ ಮತ್ತು ಪರಿಸರ ಇಲಾಖೆ ಅರಣ್ಯ ವಿಭಾಗ ಬೀದರ್ ಇವರ ಸಹಯೋಗದಲ್ಲಿ ಬುಧವಾರ ಅರಣ್ಯ ತರಬೇತಿ ಕೇಂದ್ರ ನೌಬಾದ್ನಲ್ಲಿ ಹಮ್ಮಿಕೊಳ್ಳಲಾಗಿದ್ದ ವನಮಹೋತ್ಸವ ಹಾಗೂ ವಿಶ್ವ ಪರಿಸರ ದಿನಾಚರಣೆ ಲಕ್ಷ ವೃಕ್ಷ ಅಭಿಯಾನ ಕಾರ್ಯಕ್ರಮವನ್ನು ಅರಣ್ಯ ಜೈವಿಕ ಮತ್ತು ಪರಿಸರ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ ESHWAR KHANDRE ಉದ್ಘಾಟಿಸಿದರು. ನಂತರ ಮಾತನಾಡಿ, ಎಲ್ಲರೂ ಗಿಡ ಮರಗಳನ್ನು ನೆಡುವ ಮೂಲಕ ಬೀದರ್ ಜಿಲ್ಲೆಯನ್ನು ಹಸಿರು ಜಿಲ್ಲೆಯನ್ನಾಗಿಸಬೇಕು ಹಾಗೂ ಪರಿಸರದ ಬಗ್ಗೆ ಕಾಳಜಿ ಇರಬೇಕು ಎಂದರು. ಭೂಮಿ ಇರುವುದು ಒಂದೇ, ಅದನ್ನು ಮುಂದಿನ ಪೀಳಿಗೆಗೆ ಹಸ್ತಾಂತರಿಸುವ ಜವಾಬ್ದಾರಿ ನಮ್ಮ ಮೇಲಿದೆ. ಹಾಗಾಗಿ ಪರಿಸರ ಮಲಿನವಾಗದಂತೆ ಎಲ್ಲರೂ ನೋಡಿಕೊಳ್ಳಬೇಕು. ಪರಿಸರ ಬದಲಾವಣೆಯಿಂದ ಪ್ರಕೃತಿ ವಿಕೋಪ, ಹವಾಮಾನ ಬದಲಾವಣೆ ಸೇರಿದಂತೆ ಹಲವಾರು ಘಟನೆಗಳು ಸಂಭವಿಸುತ್ತವೆ ಎಂದು ನುಡಿದರು. ಹಿಂದೆ ಮಳೆ ನಿಯಮಿತವಾಗಿ ಬರುತ್ತಿತ್ತು. ಈಗ ಪರಿಸರ ಬದಲಾವಣೆಯಿಂದ ಏರುಪೇರು ಆಗುತ್ತಿದೆ ಮತ್ತು ಪರಿಸರ ಮಾಲಿನ್ಯದಿಂದ ಅನೇಕ ರೋಗ ರುಜಿನಗಳಿಗೆ ಜನರು ಬಲಿಯಾಗುತ್ತಿದ್ದಾರೆ. ಕೊರೋನಾ ಸಂದರ್ಭದಲ್ಲಿ ಆದ ದೊಡ್ಡ ಅನಾಹುತವನ್ನು ನಾವು ಕಂಡಿದ್ದೇವೆ. ಆಮ್ಲಜನಕದ ಕೊರತೆಯಿಂದಲೇ ಬಹಳಷ್ಟು ಜನರು ತಮ್ಮ ಪ್ರಾಣಗಳನ್ನು ಕಳೆದುಕೊಂಡಿದ್ದಾರೆ. ಆಮ್ಲಜನಕ ಎಲ್ಲಿಂದ ಬರುತ್ತದೆ? ಮರಗಿಡಗಳೇ ನಮ್ಮ ಆಮ್ಲಜನಕವನ್ನು ಕೊಡುತ್ತವೆ. ಹಾಗಾಗಿ ಇವುಗಳನ್ನು ಎಲ್ಲರೂ ನೆಡಬೇಕು ಎಂದು ಹೇಳಿದರು. ಕಾರ್ಖಾನೆಗಳಿಂದಲೂ ಪರಿಸರ ಮಾಲಿನ್ಯವಾಗುತ್ತದೆ. ದಿನಾಲೂ ಸಾವಿರಾರು ವಾಹನಗಳು ಬಿಡುವ ಹೋಗುವುದರಿಂದಲೂ ಪರಿಸರಕ್ಕೆ ಹಾನಿಯಾಗುತ್ತದೆ. ಭೂಭಾಗದ ಶೇಕಡ ಮೂವತ್ತ್ಮೂರು ಪ್ರತಿಶತ ಅರಣ್ಯ ಇರಬೇಕು. ಆದರೆ ನಮ್ಮ ರಾಜ್ಯದಲ್ಲಿ ಶೇಕಡ ಇಪ್ಪತ್ತೊಂದರಿಂದ ಇಪ್ಪತ್ತೆರಡು ಪ್ರತಿಶತ ಅರಣ್ಯ ಇದೆ. ನಮ್ಮ ಬೀದರ್ ಜಿಲ್ಲೆಯಲ್ಲಿ ಇದು ಶೇಕಡ ಏಳು ಪ್ರತಿಶತ ಇದೆ. ಬೀದರ್ ಜಿಲ್ಲೆಯಲ್ಲಿ ಇಪ್ಪತ್ತು ಲಕ್ಷ ಜನಸಂಖ್ಯೆ ಇರುವುದರಿಂದ ಪ್ರತಿಯೊಬ್ಬರು ಒಂದೊಂದು ಗಿಡ ಮರಗಳನ್ನು ನೆಡುವ ಸಂಕಲ್ಪ ಮಾಡುವ ಮೂಲಕ ಬೀದರ್ ಜಿಲ್ಲೆಯನ್ನು ಹಸಿರು ಜಿಲ್ಲೆಯನ್ನಾಗಿಸಬೇಕೆಂದು ಹೇಳಿದರು. ನಮ್ಮ ಜಿಲ್ಲೆಯಲ್ಲಿ ಈ ವರ್ಷ ಇಪ್ಪತ್ತು ಲಕ್ಷ ಸಸಿಗಳನ್ನು ನೆಡಲಾಗುತ್ತಿದೆ. ಭೂಮಿಯ ಮೇಲೆ ಎಲ್ಲ ಜೀವಿಗಳಿಗೆ ಬದುಕುವ ಹಕ್ಕಿದೆ. ದೇಶದಲ್ಲಿ ಅತಿ ಹೆಚ್ಚು ಆನೆಗಳಿರುವ ರಾಜ್ಯ ಕರ್ನಾಟಕವಾಗಿದೆ. ಎಂಬತ್ತರ ದಶಕದಲ್ಲಿ ಇಂದಿರಾ ಗಾಂಧಿ ಅವರು ಅರಣ್ಯ ಸಂರಕ್ಷಣೆ ಕಾಯ್ದೆಯನ್ನು ಜಾರಿಗೆ ತಂದರು. ಪರಿಸರ ಸಂರಕ್ಷಣೆ ಕಾಯ್ದೆ ಸಂಬಂಧಿಸಿದ್ದ ಎಲ್ಲ ಕಾಯ್ದೆ ಅನುಷ್ಠಾನಕ್ಕೆ ತರಬೇಕಿದೆ ಎಂದು ಹೇಳಿದರು. ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಅನುದಾನದಲ್ಲಿ ಶಿಕ್ಷಣ, ಆರೋಗ್ಯ ಮತ್ತು ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತಿದೆ. ಎಲ್ಲರೂ ಗಿಡ ಮರಗಳನ್ನು ನೆಟ್ಟು ಬೀದರ್ ಜಿಲ್ಲೆಯನ್ನು ಹಸಿರುಮಯ ಮಾಡಬೇಕು. ಜಿಲ್ಲೆಯಲ್ಲಿ ದೇವ ದೇವದೇವನ ಅಭಿವೃದ್ಧಿಗೆ ಸಂಕಲ್ಪ ಮಾಡಲಾಗಿದೆ. ಟ್ರೀ ಪಾರ್ಕ್ ಹಾಗೂ ಬ್ಲಾಕ್ ಬಾಕ್ ಸಂರಕ್ಷಣೆ ಕೆಲಸವನ್ನು ಮಾಡಲಾಗುವುದು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ಮಕ್ಕಳಿಗೆ ಸನ್ಮಾನ ಹಾಗೂ ವಿಶೇಷ ಕೃಷಿ ಅರಣ್ಯ ಸಾಧಕರಿಗೆ ಸಚಿವರು ಸನ್ಮಾನಿಸಿದರು. ನಂತರ ಚಿನ್ನದ ವನ ದರ್ಶನ ನಂತರ ಚಿನ್ನದ ವನ ದರ್ಶನ ವಾಹನಕ್ಕೆ ಚಾಲನೆ ನೀಡಿದರು. ಅರಣ್ಯ ತರಬೇತಿ ಕೇಂದ್ರ ನೌಬಾದ್ ಕಚೇರಿ ಹೊರಾಂಗಣದಲ್ಲಿ ಸಸಿಗಳನ್ನು ನೆಟ್ಟರು. ಕಾರ್ಯಕ್ರಮಗಳನ್ನು ಮೊದಲು ಸರ್ಕಾರಿ ಪ್ರಥಮ ದರ್ಜೆ ಮಹಾವಿದ್ಯಾಲಯ ನೌಬಾದ್ನಿಂದ ಅರಣ್ಯ ತರಬೇತಿ ಕೇಂದ್ರದವರೆಗೆ ಪರಿಸರ ಜಾಗೃತಿ ಕುರಿತು ವಾಕಥಾನ್ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಪೌರಾಡಳಿತ ಸಚಿವ ರಹೀಂ ಖಾನ್, ಬಸವಕಲ್ಯಾಣ ಶಾಸಕ ಶರಣು ಸಲಗರ್, ಬೀದರ್ ದಕ್ಷಿಣ ಶಾಸಕ ಶೈಲೇಂದ್ರ ಬೆಲ್ದಾಳೆ, ಹುಮನಾಬಾದ್ ಶಾಸಕ ಸಿದ್ದು ಪಾಟೀಲ್, ವಿಧಾನ ಪರಿಷತ್ ಶಾಸಕ ಭೀಮರಾವ್ ಪಾಟೀಲ್, ಬೀದರ್ ನಗರಸಭೆ ಅಧ್ಯಕ್ಷ ಮೊಹಮ್ಮದ್ ಗೌಸ್, ಬೀದರ್ ನಗರಾಭಿವೃದ್ಧಿ ಅಧ್ಯಕ್ಷ ಬಸವರಾಜ ಶೆಟ್ಟಿ, ಬೆಂಗಳೂರು ಪ್ರಧಾನ ಅರಣ್ಯ ಸಂರಕ್ಷಣಾಧಿಕಾರಿ ಬ್ರಿಜೇಶ್ ಕುಮಾರ್ ದೀಕ್ಷಿತ್, ಬೆಂಗಳೂರು ಅಪರ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಸ್ಮಿತಾ ಬಿಜೂರ್, ಕಲಬುರಗಿ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಡಾಕ್ಟರ್ ಸುನಿಲ್ ಪವಾರ್, ಬೀದರ್ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಬೀದರ್ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಗಿರೀಶ್ ದಿಲೀಪ್ ಬದೋಳೆ, ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟೆ, ಬೀದರ್ ಸಾಮಾಜಿಕ ಅರಣ್ಯ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಎ ಬಿ ಪಾಟೀಲ್, ಬೀದರ್ ಪ್ರಾದೇಶಿಕ ವಿಭಾಗದ ಉಪ ಅರಣ್ಯ ಸಂರಕ್ಷಣಾ ವಾನತಿ ಎಂಎಂ ಇದ್ದಾರೆ ಎಂದರು.
ಹತ್ತು ಮರವನ್ನಾಗಿ ಬೆಳೆಸುವಂತಹ ಹೊಣೆಗಾರಿಕೆ, ಈ ಮೂಲಕ ನಾಡನ್ನ ಹಸಿರೀಕರಣಗೊಳಿಸುವಂತಹ ಕಾರ್ಯ, ಸಸಿಗೆ ಬೆಳೆಸುವಂತಹ ಹಸಿರನ್ನ ಬೆಳೆಸುವಂತಹ ಆ ಒಂದು ಧ್ಯೇಯದೊಂದಿಗೆ ಇದೀಗ ಸಸಿಗೆ ನೀರೆರೆಯುವುದರ ಮೂಲಕ ಮಾನ್ಯ ಅರಣ್ಯ ಸಚಿವರಾಗಿರುವಂತಹ ಶ್ರೀಯುತ ಈಶ್ವರ್ ಬಿ ಖಂಡ್ರೆಜಿಯವರು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ನಾವು ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗೋಣ ಬಂಧುಗಳೇ. ಜೊತೆಗೆ ಎಲ್ಲ ಅತಿಥಿ ಗಣ್ಯರು ಈಗ ಸಸಿಗೆ ನೀರನ್ನ ಎರಿತಾ ಇದ್ದಾರೆ. ನೀರೆರೆಯುವುದರ ಮೂಲಕ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾದ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಪರಿಸರವೇ ಪ್ರಾಣ, ಸಕಲರಿಗೂ ಆಶ್ರಯ ತಾಣ ಅನ್ನುವಂತಹ ಧ್ಯೇಯದೊಂದಿಗೆ ಪರಿಸರವನ್ನ ಬೆಳೆಸುವಂತಹ ಸಂಕಲ್ಪ ಸಸಿಗೆ ನೀರೆರೆದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿರುವಂತಹ ಸನ್ಮಾನ್ಯ ಶ್ರೀ ಈಶ್ವರ್ ಬಿ ಖಂಡ್ರೆಜಿ.
ಜಗತ್ತಿನ ಮಾನದಂಡದ ಪ್ರಕಾರ ಭೂಭಾಗದ ಮೂವತ್ಮೂರು ಪರ್ಸೆಂಟ್ ಅರಣ್ಯ ಇರಬೇಕು ಅಂತಿದೆ. ಎಷ್ಟಿರ್ಬೇಕು? ಮಾಡ್ಬೇಕಲ್ಲ? ಮಾಡ್ಬೇಕು ಅಂತ ಹೇಳಿದ್ರೆ ನಾವು ಪ್ರತಿ ವರ್ಷ ನಮ್ ಜಿಲ್ಲೆಯ ಜನಸಂಖ್ಯೆ ಇಪ್ಪತ್ತು ಲಕ್ಷ ಇದೆ. ಎಷ್ಟಿದೆ? ಇಪ್ಪತ್ತು ಲಕ್ಷ. ಇಪ್ಪತ್ತು ವರ್ಷಗಳ ಒಳಗಾಗಿ ನಮ್ಮ ಹಸಿರು ಹೊದಿಕೆ ಏಳು ಪರ್ಸೆಂಟ್ ಇಂದ ಇವತ್ತು ಇಪ್ಪತ್ತೈದು ಪರ್ಸೆಂಟ್, ಮೂವತ್ತು ಪರ್ಸೆಂಟ್ ವರೆಗೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಮುಂದಿನ ಪೀಳಿಗೆ ಇವತ್ತು ಬೀದರ್ ಜಿಲ್ಲೆಯ ಜನರಿಗೆ ಸುರಕ್ಷಿತವಾಗಿರುವಂತಹ ರೀತಿಯಲ್ಲಿ ಆಗ್ತದೆ. ಅದು ಮಾಡ್ಬೇಕಿಲ್ಲ. ಈ ವರ್ಷ ಬೀದರ್ ಜಿಲ್ಲೆಯಾದ್ಯಂತ ಎಲ್ಲಾ ಶಾಸಕ ಜನಪ್ರತಿನಿಧಿಗಳು ಇದ್ದೀರಿ, ಎಲ್ಲರ ಎದುರುಗಡೆನೆ ಐದು ಲಕ್ಷ ಪ್ರತಿಯೊಬ್ಬರು ಹೇಳ್ತಾರೆ. ಮೊನ್ನೆ ಮುಖ್ಯಮಂತ್ರಿ ಅವರು ಕೇಳಿದ್ರು ನನಗೆ, ಮೊನ್ನೆ ಐದು ಕೋಟಿ ಎಲ್ಲಿದೆ ತೋರಿಸ್ಬೇಕು ಅಂತ. ನಾನು ಅದಕ್ಕೆ ಹೇಳ್ದೆ, ಯಾರು ಗೊಂದಲ ಮಾಡ್ಕೊಳ್ಳೋದು ಬೇಡ. ನಮ್ಮ ಯಾರೋ ಬರ್ತಾರೆ ನಮ್ಮ ಉದ್ಧಾರ ಮಾಡ್ತಾರೆ ಅಂತಲ್ಲ, ನೀವೇ ಮುನ್ನುಗ್ಬೇಕಾಗ್ತದೆ ಮಕ್ಕಳೇ, ನೀವೇ ಪರಿಶ್ರಮ ಮಾಡ್ಬೇಕಾಗ್ತದೆ, ನಿದ್ರೆಗೆಡಬೇಕಾಗ್ತದೆ, ನೀವೇ ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಯಶಸ್ಸು ಗಳಿಸ್ಬೇಕಾಗ್ತದೆ. ನಿಮ್ಮ ಜವಾಬ್ದಾರಿನೂ ಇದೆ. ಯಾಕೆ ಅಂತ ಹೇಳಿದ್ರೆ ಇವತ್ತಿ ಇವತ್ತಿ ಭೂಮಂಡಲದಲ್ಲಿ ಭೂಮಿ ಇರೋದು ಒಂದೇ. ಈ ಭೂಮಿಯನ್ನು ಸುರಕ್ಷಿತವಾಗಿ ಮುಂದಿನ ಪೀಳಿಗೆಗೆ ಹಸ್ತಾಂತರ ಮಾಡುವಂತಹ ಜವಾಬ್ದಾರಿ ನಮ್ಮ ಮೇಲಿದೆ, ನಿಮ್ಮೆಲ್ಲರ ಮೇಲಿದೆ. ಹೀಗಾಗಿ ನೀವು ಇದ್ರ ಬಗ್ಗೆ ಬಹಳ ಜಾಗೃತರಾಗಿರ್ಬೇಕು ಮಕ್ಕಳು. ನಿಮ್ಗೆ ಪರಿಸರದ ಬಗ್ಗೆ ಪಠ್ಯಕ್ರಮದಲ್ಲಿ ಇದೆ. ಆತ್ಮೀಯ ಬಂಧುಗಳೇ, ಇವತ್ತು ನಾವೆಲ್ಲ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಮರ ಬೆಳೆಸ್ಬೇಕು, ಗಿಡ ಬೆಳೆಸ್ಬೇಕು, ಅರಣ್ಯ ಸಂರಕ್ಷಣೆ ಮಾಡಬೇಕು, ಪರಿಸರ ಸಂರಕ್ಷಣೆ ಮಾಡಬೇಕು ಅಂತ ಬಹಳಷ್ಟು ನಾವೆಲ್ಲ ಹೇಳ್ತಾ ಇದ್ದೇವೆ. ಆದರೆ ನಾವೆಲ್ಲ ಅರಿತುಕೊಳ್ಬೇಕಾಗ್ತದೆ, ಯಾಕೆ ನಾವು ಪರಿಸರ ಬಗ್ಗೆ ಇಷ್ಟೊಂದು ಕಳಕಳಿ ಇಟ್ಕೊಳ್ಬೇಕು ಅನ್ನುವಂಥದ್ದು. ಇವತ್ತು ಇಡೀ ಜಗತ್ತಿನ ಆದ್ಯಂತ ವಿಶ್ವದಲ್ಲಿ ಎಲ್ಲಕ್ಕಿಂತ ಒಂದು ದೊಡ್ಡ ಸವಾಲು, ಒಂದು ದೊಡ್ಡ ಸಮಸ್ಯೆ ಏನಿದೆ ಅಪ್ಪ ಮುಂದಿನ ಪೀಳಿಗೆಗೆ ಅಂತ ಹೇಳಿದ್ರೆ ಅದು ಕ್ಲೈಮೇಟ್ ಚೇಂಜ್. ಏನು ಕ್ಲೈಮೇಟ್ ಚೇಂಜ್ ಅಂದ್ರೆ ಹವಾಮಾನ ಬದಲಾವಣೆ. ನೀವು ನೋಡ್ತಾ ಇದ್ದೀರಿ, ಹವಾಮಾನ ಬದಲಾವಣೆ ಆಗ್ತಾ ಇದೆ ಅಥವಾ ಇಲ್ಲ? ಆಗ್ತಾ ಇದೆ. ಹವಾಮಾನ ಬದಲಾವಣೆಯಿಂದ ಏನೇನು ಅನಾಹುತಗಳಾಗ್ತಾ ಇದೆ? ಪ್ರಕೃತಿ ವಿಕೋಪ ಆಗ್ತಾ ಇದೆ, ನೋಡ್ತಾ ಇದ್ದೀರಾ? ಇವಾಗ ಜಾಗತಿಕ ತಾಪಮಾನ ಹೆಚ್ಚಿಗೆ ಆಗ್ತಾ ಇದೆ. ಈ ಭಾಗದಲ್ಲಿ ಮೂವತ್ತು, ಮೂವತ್ತೆರಡು, ಮೂವತ್ನಾಲ್ಕು ಡಿಗ್ರಿ ಸೆಂಟಿಗ್ರೇಡ್ ತಾಪಮಾನ ಇದ್ದಿದ್ದು ಈಗ ನಲವತ್ತೈದಕ್ಕೆ ಹೋಗಿದೆ. ಅದೇ ರೀತಿಯಲ್ಲಿ ದೆಹಲಿಯಲ್ಲಿ ಐವತ್ತು ಡಿಗ್ರಿ ಸೆಂಟಿಗ್ರೇಡ್ಗೆ ಹೋಗಿದೆ. ನಲವತ್ತೈದರಿಂದ ಐವತ್ತು ಹೋಯ್ತು. ಐವತ್ತು ಹೋಗಿದ್ಮೇಲೆ ಏನೇನು ಅನಾಹುತ ಆಯ್ತು, ಏನೇನು ಅನಾಹುತ ಆಯ್ತು ಅಂದ್ರೆ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀರಿ. ನೋಡಿದಿರಾ ಇಲ್ಲ? ಮಾಧ್ಯಮದಲ್ಲಿ ನೋಡಿದ್ದೀರಾ? ಟಿವಿಯಲ್ಲಿ ನೋಡಿದ್ದೀರಾ? ಇವತ್ತು ದೆಹಲಿಯಲ್ಲಿ ಬಿಸಿಲು ಜಾಸ್ತಿ ಆಗಿ, ಇವತ್ತು ತಾಪಮಾನ ಹೆಚ್ಚಿಗೆ ಆಗಿ ನೂರಾರು ಜನ ಮೃತಪಟ್ಟಿದ್ದು ನಾವು ನೋಡ್ತಾ ಇದ್ದೇವೆ. ಏನಾಗಿದೆ? ನೂರಾರು ಜನ ಮೃತಪಟ್ಟಿದ್ದಾರೆ.
ಇವತ್ತಿನೇ ಹಜ್ ಯಾತ್ರೆಗೆ, ಪವಿತ್ರವಾದಂತಹ ಯಾತ್ರೆಗೆ ಹೋಗಿದ್ದಂತ ಸಾವಿರಕ್ಕೂ ಅಧಿಕ ಯಾತ್ರಿಕರು ಸಾವನ್ನಪ್ಪಿದ್ದಾರೆ. ಉತ್ತರ ಭಾರತದಲ್ಲಿ ಸುಮಾರು ಜಿಲ್ಲೆಗಳಲ್ಲಿ ಈ ಒಂದು ಬಿಸಿಲಿನಿಂದ ಈ ಜಗತ್ತಿನ ಅರ್ಧ ಇವತ್ತು ಜನಸಂಖ್ಯೆ ಏನೊಂದು ನಾಲ್ಕುನೂರು ಕೋಟಿ ಅಂತ ಹೇಳ್ಬೋದು. ಈ ಪರಿಸರ ಒಂದು ಮಾಲಿನ್ಯದಿಂದ, ಪ್ರಕೃತಿ ವಿಕೋಪದಿಂದ ತತ್ತರಿಸಿ ಹೋಗಿದ್ದಾರೆ. ಇದೇ ರೀತಿ ತಾಪಮಾನ ಐವತ್ತೈದು ಡಿಗ್ರಿ ಸೆಂಟಿಗ್ರೇಡ್ ಹೋದರೆ ನೀವು ಮನೆ ಹೊರಗೆ ಬರ್ಲಿಕ್ಕೆ ಆಗೋದಿಲ್ಲ, ಮನುಷ್ಯ ಜೀವಿತವಾಗಿ ಉಳಿಲಿಕ್ಕೆ ಆಗೋದಿಲ್ಲ. ಆ ರೀತಿ ಆಗ್ಬೇಕಾ? ಆಗ್ಬೇಕಾ? ಆಗ್ಬಾರ್ದಲ್ಲ, ಆಗ್ಬಾರ್ದು. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ನೀವು ಆಲೋಚನೆ ಮಾಡಿ. ಹಿಂದೆ ಮಳೆ ನಿಯಮಿತವಾಗಿ ಬರ್ತಾ ಇತ್ತು, ಋತುಮಾನಗಳ ಪ್ರಕಾರ ಬರ್ತಾ ಇತ್ತು. ಆದ್ರೆ ಈಗ ಒಂದು ತಿಂಗಳಲ್ಲಿ ಬೀಳುವಂತ ಮಳೆ ಒಂದೇ ದಿನ ಬೀಳ್ತದೆ. ಬೀಳ್ತದಿಲ್ರಿ? ಒಂದೇ ದಿನ ಬಿತ್ತು ಅಂದ್ರೆ ಏನಾಗ್ತದೆ? ಬೆಳೆ ನಷ್ಟ ಆಗ್ತದೆ. ನೋಡಿದಿರಿ, ಹೊಸ ಹೊಸ ವಿಮಾನ ನಿಲ್ದಾಣಗಳು ಬಿದ್ದು ಅನಾಹುತ ಆಗಿದ್ದು, ಸುಮಾರು ಜನ ಸತ್ತೋಗಿದ್ದು ನೋಡಿದ್ದೀರಿ. ಬಾಂಬೆ ಅಂತ ಬಾಂಬೆಯಲ್ಲಿ ಒಂದೇ ದಿನ ನೂರಾರು ಮಿಲಿಮೀಟರ್ ಮಳೆ ಬೀಳ್ತದೆ ಇವತ್ತು. ಅದಕ್ಕೆ ಅದರ ಜೊತೆಯಲ್ಲಿ ಸುನಾಮಿ ಇರ್ಬೋದು. ಇವತ್ತು ಅನೇಕ ರೀತಿಯಲ್ಲಿ ನಾವು ನೋಡ್ತಾ ಇದೀವಿ, ಭೂಕಂಪ ಆಗುವಂತದ್ದು ನೋಡಿದ್ದೀರಿ. ಹವಾಮಾನ ವೈಪರೀತ್ಯದಿಂದ, ಪರಿಸರ ಮಾಲಿನ್ಯದಿಂದ ಏನೇನಾಗ್ತದೆ ನೀವು ನೋಡ್ತಾ ಇದ್ದೀರಿ. ನೀರು ಕಲುಷಿತ ಆಗಿ ಜನ ಸಾಯ್ತಾ ಇದ್ದಾರೆ. ಇವತ್ತು ಅನೇಕ ರೋಗ ರುಜಿನಗಳಿಗೆ ನಾವೆಲ್ಲ ಬಲಿ ಆಗ್ತಾ ಇದ್ದೀವಿ. ನೀವು ನೋಡಿದಿರಿ, ಕೊರೋನಾ ಸಮಯದಲ್ಲಿ ಏನಾಯ್ತು? ಇಡೀ ಜಗತ್ತೇ ತತ್ತರಿಸಿ ಹೋಗಿತ್ತು. ಎಲ್ಲಕ್ಕಿಂತ ಹೆಚ್ಚಿನ ಅನಾಹುತ ಯಾವಾಗಾಯ್ತು? ಎಲ್ಲಕ್ಕಿಂತ ಹೆಚ್ಚಿನ ಅನಾಹುತ ಆಮ್ಲಜನಕ ಕೊರತೆಯಿಂದ ಆಯ್ತು. ಏನ್ ಕೊರತೆಯಿಂದ ಆಯ್ತು? ಮಕ್ಕಳೇ ಕೇಳ್ತಾ ಇದ್ದೀರಾ? ಆಮ್ಲಜನಕ ಕೊರತೆಯಿಂದ ಆಯ್ತು. ಆಮ್ಲಜನಕ ಎಲ್ಲಿಂದ ಸಿಗ್ತದೆ? ಯಾರು ಕೊಡ್ತಾರೆ? ಆಮ್ಲಜನಕ ಮರ ಕೊಡ್ತವೆ, ಗಿಡಗಳು ಕೊಡ್ತವೆ. ಇಂಗಾಲ ಡೈಆಕ್ಸೈಡ್ ಇದನ್ನು ಸೇವನೆ ಮಾಡಿ ಆಮ್ಲಜನಕ ಕೊಡುವಂಥದ್ದು, ಹಸಿರೀಕರಣ ಮಾಡಿ ನೆರಳು ಕೊಡುವಂಥದ್ದು, ತಾಪಮಾನ ಕಡಿಮೆ ಮಾಡುವಂಥದ್ದು, ಮಳೆ ಬರುವಂತೆ ಮಾಡುವಂಥದ್ದು ಅದು ಮರ ಮತ್ತು ಗಿಡಗಳು. ಇವತ್ತು ಈ ರೀತಿಯಲ್ಲಿ ನೀವು ನೋಡಿದಿರಿ. ಅದಕ್ಕೆ ನೀವೆಲ್ಲ ಇವತ್ತು ಆತ್ಮಾವಲೋಕನ ಮಾಡಿಕೊಳ್ಳಬೇಕು. ಇದಕ್ಕೆ ಎಷ್ಟೊಂದು ಪ್ರಾಮುಖ್ಯತೆ ಇದೆ ಅಂತ ಹೇಳಿ. ಇದಕ್ಕೆ ಆತ್ಮೀಯ ಇದು ಯಾಕೆ ಆಗ್ತಾ ಇದೆ? ಇದು ಆಗ್ಲಿಕ್ಕೆ ಏನ್ ಕಾರಣ? ಕಾರಣ ಏನಪ್ಪಾ ಅಂದ್ರೆ ಮನುಷ್ಯನು ಸ್ವಾರ್ಥಿ ಆಗ್ಬಿಟ್ಟಿದ್ದೇವೆ ನಾವೆಲ್ಲ.
ನಮ್ಗೇನಾಗಿದೆ, ಆಧುನಿಕ ಯುಗದಲ್ಲಿ ಎಲ್ಲರಿಗೂ ಐಷಾರಾಮಿ ವಸ್ತುಗಳು ಬೇಕಪ್ಪ. ಇವತ್ತು ಫ್ರಿಜ್ ಬೇಕು, ಟಿವಿ ಬೇಕು, ಇವತ್ತು ಸಿಕ್ಕಾಪಟ್ಟೆ. ಈ ರೀತಿಯಲ್ಲಿ ನಾವು ಭೂಮಿಯಲ್ಲಿರುವಂತಹ ನೀರು ಒಂದು ಸಾವಿರ ಫೀಟ್ಗೆ ಹೋಗಿ ನೀರು ತೆಗಿತೀವಿ, ಕಾರ್ಖಾನೆಗಳು ಮಾಡ್ತೀವಿ, ವಿಷಕಾರಿಕ ಕಾರ್ಖಾನೆಗಳು ಬರ್ತವೆ, ಕಾರ್ಖಾನೆಗಳ ತ್ಯಾಜ್ಯ ಸಂಸ್ಕರಣೆ ಆಗೋದಿಲ್ಲ, ಅದೊಂದು ಸವಾಲಿದೆ. ಪ್ಲಾಸ್ಟಿಕ್ ಇದೆ, ಈ ಪ್ಲಾಸ್ಟಿಕ್ ಏಕ ಬಳಕೆ ಪ್ಲಾಸ್ಟಿಕ್ ಇಂದ ದನಗಳು ಸಾಯ್ತವೆ. ಇದು ನೀರಲ್ಲಿ ನೀರಾಗೋದಿಲ್ಲ, ಮಣ್ಣಲ್ಲಿ ಕರಗೋದಿಲ್ಲ ಈ ಪ್ಲಾಸ್ಟಿಕ್, ಅರ್ಥ ಮಾಡಿಕೊಳ್ಬೇಕು. ಅದಕ್ಕೆ ಏಕ ಬಳಕೆ ಪ್ಲಾಸ್ಟಿಕ್ ನಿಷೇಧ ಮಾಡಿದ್ದೇವೆ, ಮರುಬಳಕೆ ಮಾಡಿಕೊಳ್ಳಬೇಕು ಅನ್ನುವಂಥದ್ದು. ಅನೇಕ ತ್ಯಾಜ್ಯಗಳಿದೆ. ಈಗ ನೋಡಿ, ಡೆಂಗ್ಯೂ ಪ್ರಕರಣ ಇದೆ. ಡೆಂಗ್ಯೂ ಸೊಳ್ಳೆ ಉತ್ಪತ್ತಿಯಿಂದ ಆಗ್ತದೆ. ನಿಂತು ನೀರು ಹಂಗೆ ಇತ್ತು, ಆ ನೀರು ಮುಂದೆ ಚಲಿಸಿಲ್ಲ, ಹೋಗಿಲ್ಲ. ಈ ಬಚ್ಚಲ್ ಮನೆ ಮೋರಿ ಇರ್ತದೆ, ಹಂಗೆ ನೀರ್ ಬಿಡ್ತಾರೆ ಜನ. ಆ ಸ್ವಚ್ಛತೆ ಬಗ್ಗೆ ಕಳಕಳಿ ಇರ್ಬೇಕಲ್ಲ. ಇವತ್ತೇನು ನಾವು ಬಳಸಿದಂತ ಮಲತ್ಯಾಜ್ಯ ಇದೆ, ಸಂಸ್ಕರಣೆ ಆಗೋದಿಲ್ಲ. ಎಸ್ ಟಿ ಪಿ ಘಟಕಗಳು ಮಾಡಿದ್ದೇವೆ, ಅವು ಕಾರ್ಯಾರಂಭ ಆಗೋದಿಲ್ಲ. ಇವೆಲ್ಲ ಅನೇಕ ತ್ಯಾಜ್ಯಗಳಿದ್ದಾವೆ. ಎಲೆಕ್ಟ್ರಾನಿಕ್ ವೇಸ್ಟ್ ಇದೆ, ಬಳಕೆ ಮಾಡಿದಂತ ಆಯಿಲ್ ವೇಸ್ಟ್ ಇದೆ, ಕನ್ಸ್ಟ್ರಕ್ಷನ್ ವೇಸ್ಟ್ ಇದೆ. ಇವೆಲ್ಲದಕ್ಕೆ ಸಂಸ್ಕರಣೆ ಮಾಡುವಂಥದ್ದು, ಮರುಬಳಕೆ ಮಾಡುವಂಥದ್ರ ಬಗ್ಗೆ ಇವತ್ತು ಮಕ್ಕಳಿಗೆ ಅರಿವು ಮೂಡಿಸುವಂಥದ್ದು ಬಹಳ ಅವಶ್ಯಕತೆ ಇದೆ. ಈಗ.